Welcome to Wishful Aduge Mane.
Welcome to wishful Mane.
ನೋಡಶ, ಇವತ್ತು ನಾವು ಇಲ್ಲಿ ಜೋಳದ ಹಿಟ್ಟನ್ನು ತಗೊಂಡಿದ್ದೀವಿ.
ಹ್ಞೂ
ಜೋಳದ ಹಿಟ್ಟನ್ನು ತೊಗೊಂಡ್ಬಿಟ್ಟು ಇವತ್ತು ನಾವು ಜೋಳದ ರೊಟ್ಟಿನ ಇನ್ನೂ ಈಸಿಯಾಗಿ, ಸುಲಭವಾಗಿ ಮತ್ತು ಹೆಲ್ದಿ ವೇಯಿಂದ ಯಾವ ಥರ ಮಾಡೋದು ಅಂತ ನೋಡೋಣ. ಸೊ ಇಲ್ಲಿ ಫಸ್ಟ್ ಜೋಳದ ಹಿಟ್ಟನ್ನು ನಾನು ಜಡಿ ಮಾಡಿ ತಗೋತಾ ಇದ್ದೀನಿ.
ಓಕೆ, ಜರಡಿ ಮಾಡಲೇಬೇಕಲ್ಲ?
ಕಂಪಲ್ಸರಿ ಮಾಡಲೇಬೇಕು.
ಓಕೆ.
ಸೊ ನೋಡಿ, ಈ ಥರ ನೀಟಾಗಿ ನಾವು ಜೋಳದ ಹಿಟ್ಟನ್ನು ಜಡಿ ಮಾಡಬೇಕು. ಇದು ಪ್ಯೂರ್ ಜೋಳದ ಹಿಟ್ಟು ಆಶಾ.
ಹ್ಞೂ ಹ್ಞೂ
ಇದ್ರೊಳಗಡೆ ಅಕ್ಕಿ ಹಿಟ್ಟದು ಏನೂ ಹಾಕಿಲ್ಲ, ಪ್ಯೂರ್, ಹೌದು, ಪ್ಯೂರ್ ಜೋಳದ ಹಿಟ್ಟು ಇದು.
ಮಿಕ್ಸ್ ಆಗಿಲ್ಲಲ್ಲ? ಓಕೆ.
ಸೊ ನೋಡಿ, ಇದ್ರ ಒಳಗಡೆ ಬಿಸಿದ ನಂತರ ಈ ಥರ ಹೊಟ್ಟಿರುತ್ತಲ್ಲ, ಅದಕ್ಕಂಥೇಳಿ ನಾವು ಜಡಿ ಮಾಡಬೇಕು.
ಹ್ಞೂ
ಸೊ ನೋಡಿ, ಇವಾಗ ನಾವು ಈ ಥರ ಜೋಳದ ಹಿಟ್ಟನ್ನು ಚೆನ್ನಾಗಿ ಜಡಿ ಮಾಡಿದ್ದೀವಿ. ಇದ್ರೊಳಗಡೆದು ಒಂದು ಸ್ವಲ್ಪ ಹಿಟ್ಟನ್ನು ತಕ್ಕೊಳ್ಳೋಣ, ಯಾಕಂದರೆ ನಾವು ಬಡಿಯೋಕೆ ಹಿಟ್ಟು ಬೇಕಲ್ಲ, ಹಾಗಾಗಿ ಈ ಥರ ಮಾಡಿಕೊಂಡು ಮಧ್ಯದಲ್ಲಿ ಈ ಥರ ಮಾಡ್ಕೋಬೇಕು.
ಹ್ಞೂ ಹ್ಞೂ ಹ್ಞೂ
ಸೊ ನೋಡಿ, ಮಧ್ಯದಲ್ಲಿ ನಾವು ಈ ಥರ ಮಾಡ್ಕೋಬೇಕು, ಯಾಕಂದರೆ ನಾವು ಇಲ್ಲಿ ಆಶಾ ಬಿಸಿ ನೀರೆಲ್ಲ ಹಾಕೋಬೇಕಲ್ಲ, ಜಿಗಿ ತಗೋಬೇಕು ಫಸ್ಟು.
ಹ್ಞೂ ಓಕೆ. ಹಾಂ ಹಾಂ ಹಾಂ
ಅದಕ್ಕೆ ಇವಾಗ ನಾವಿದು ಇನ್ನೂ ಹೆಲ್ದಿ ಮಾಡೋಣ ಅಂತ ಹೇಳಿದ್ದೀನಿ.
ಹ್ಞೂ
ಹಾಗಾಗಿ ಇದ್ರ ಒಳಗಡೆ ಆಶಾ ಮಧ್ಯದಲ್ಲಿ ಇವಾಗ ನಾವು ಮೆಂತ್ಯ ಸೊಪ್ಪನ್ನು ಹಾಕೊಳ್ಳೋಣ.
ಓ,
ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂಥ ಮೆಂತ್ಯ ಸೊಪ್ಪು,
ಮೆಂತ್ಯ ಸೊಪ್ಪು ಬದಲಿಗೆ ಬೇರೆ ಸೊಪ್ಪು ಹಾಕೋಬೋದಾ ಪ್ರತಿಭಾ?
ಸಬ್ಬಸಿಗೆ ಸೊಪ್ಪು ಹಾಕೋಬೋದು, ಪಾಲಕ್ ಹಾಕೋಬೋದು.
ಹಾಂ ಹಾಂ ಮಿಕ್ಸಡಲ್ಲಿ ಹಾಕೋಬೋದಾ? ಓಕೆ
ಇವಾಗ ಇದಕ್ಕೇನೆ ಸಣ್ಣದಾಗಿ ಜಜ್ಜಿರುವಂಥ ಬೆಳ್ಳುಳ್ಳಿ
ಓಕೆ.
ನೋಡಿ, ಒಂದು ಸ್ವಲ್ಪ ಉಪ್ಪನ್ನು ಹಾಕೋತಾ ಇದ್ದೀನಿ, ಒಂದೆರಡು ಚಿಟಿಕೆ ಆಗೋಷ್ಟು.
ರುಚಿಗೆ ತಕ್ಕಷ್ಟೇನಿಲ್ಲ ಅಲ್ವಾ ಪ್ರತಿಭಾ?
ನೀವು ಬೇಕಂದರೆ ನೀವು ಪಲ್ಯ ಜೊತೆ ತಿನ್ನಂಗಿಲ್ಲ, ನಾವು ಪ್ಲೇನೇ ತಿಂತೀವಿ ಉಪ್ಪಿನಕಾಯಿ ಜೊತೆ ಅಂದರೆ ಇನ್ನೊಂದು ಸ್ವಲ್ಪ ಜಾಸ್ತಿ ಹಾಕೋಬೋದು.
ಹಾಂ ಹಾಂ ಓಕೆ.
ನಾ ಇಲ್ಲಿ ಸುಮ್ಮನೆ ಒಂದೆರಡು ಚಿಟಿಕೆ ಹಾಕ್ಕೊಂಡಿದ್ದೀನಿ.
ಹ್ಞೂ ಹ್ಞೂ
ಇವಾಗ ಇದಕ್ಕೇನೆ ನಾವು ಕುದಿಯ ಕುದಿಯ ನೀರನ್ನು ಹಾಕೋಬೇಕು, ಒಂದು ಅರ್ಧ ಕಪ್ಪದಷ್ಟು.
ಓಕೆ.
ನೋಡಿ, ಇದ್ರ ಮೇಲೇ ಹಾಕೋಬೇಕು. ಹಾಕೊಂಡ್ಬಿಟ್ಟು ಆಶಾ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು.
ಹ್ಞೂ
ಇದಕ್ಕೆ ನಾವು ಜಿಗಿ ಹಾಕೊಳ್ಳೋದು ಅಂತೀವಿ.
ಹಾಂ ಹಾಂ
ಸೊ ಇದಕ್ಕೆ ಅನ್ನೋದು ರೊಟ್ಟಿಗೆ ಜಿಗಿ ಹಾಕ್ಕೊಂಡು ರೊಟ್ಟಿ ಮಾಡಬೇಕು ಅಂತ. ಸೊ ಇದ್ರೊಳಗಡೆ ನಾವು ಬಿಸಿ ನೀರು ಹಾಕ್ಕೊಂಡ್ರೆ ಜೋಳದ ಹಿಟ್ಟಕ್ಕೆ ಜಿಗಿ ಬರುತ್ತೆ, ಆವಾಗ ರೊಟ್ಟಿ ತುಂಬ ಚೆನ್ನಾಗಿ ಬಡಿಯೋಕೆ ಬರುತ್ತೆ ಆಶಾ.
ಹ್ಞೂ ನಾವು ಬಿಸಿನೀರು ಹಾಕೊಂಡ್ರು ಕೆಲವು ಸರಿ ಬರಲ್ಲ ಪ್ರತಿಭಾ.
ಹೌದಾ? ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ಚೆನ್ನಾಗಿ ಮಿತ್ಕೋಬೇಕು.
ಹಾಂ ಹಾಂ ಓಕೆ.
ಮಿತ್ಕೊಳ್ಳೋದ್ರಲ್ಲಿನೂ ಟ್ರಿಕ್ ಇದೆ. ಸೊ ನೋಡಿ, ಈ ಥರ ಫಸ್ಟ್ ಸ್ಪೂನಿಂದ ಮಿಕ್ಸ್ ಮಾಡಿ, ಯಾಕಂದರೆ ಇದು ಬಿಸಿ ಇರುತ್ತಲ್ಲ ಆಶಾ, ಕೈಗೆ ಚುಟ್ಕಿ ಕೊಡಬಾರ್ದು.
ಹ್ಞೂ ಹ್ಞೂ
ಸೊ ಈ ಥರ ನಾವು ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿಬಿಟ್ಟು ಇದನ್ನು ತಣ್ಣೀರಲ್ಲಿ ಆಮೇಲೆ ಕಲಿಸ್ಕೋಬೇಕು. ಸೊ ಫಸ್ಟ್ ಇದನ್ನು ಈ ಥರ ಮಿಕ್ಸ್ ಮಾಡಿಕೊಂಡು, ಸ್ವಲ್ಪ ಬಿಸಿ ಇರುತ್ತೆ ನೋಡ್ಕೊಂಡು ಕಲಸಿ. ಸೊ ನಾ ಇನ್ನೊಂದು ಹೇಳ್ಬೇಕಂದ್ರೆ ಆಶಾ, ಸುಮಾರು ಕಮೆಂಟ್ಸ್ಗಳು ಬಂದಿದ್ದಾವೆ.
ಹ್ಞೂ ಹ್ಞೂ
ಆ ಕಮೆಂಟ್ಸಲ್ಲಿ ಇನ್ನೊಬ್ಬರು ಕಮೆಂಟ್ ಮಾಡಿದ್ದಾರೆ, ಮೇಡಮ್ ನೀವು ಇಂಗ್ಲೀಷಲ್ಲೆಲ್ಲ ಹೇಳಬೇಡಿ ಅಂತ.
ಹ್ಞೂ ಹ್ಞೂ
ಬಟ್ ಇಂಗ್ಲೀಷಲ್ಲಿ ಹೇಳಬೇಡಿ ಅಂದರೆ ನಮ್ಮ ಚಾನಲಲ್ಲಿ ಎಲ್ಲ ಥರ ಜನ ಇದ್ದಾರೆ. ಸೊ ಸುಮಾರು ರಿಕ್ವೆಸ್ಟ್ ಬಂದಿತ್ತು, ನೀವು ಇಂಗ್ಲೀಷಲ್ಲಿ ಕೂಡ ಹೇಳಿ, ನಮ್ಗೆ ಅರ್ಥ ಆಗ್ತಾ ಇಲ್ಲ ಅಂಥೇಳಿ.
ಹೌದು. ಹ್ಞೂ ಹ್ಞೂ
ಅಂದರೆ ಅವರು ಕನ್ನಡದವ್ರು ಇಲ್ಲ ಅಂತ.
ಹಾಂ ಹಾಂ ಹಾಂ
ಕನ್ನಡದವ್ರು ಇದ್ದರೆ ಅಟ್ಲೀಸ್ಟ್ ಅವರಿಗೆ ಅರ್ಥ ಆಗುತ್ತೆ. ಸೊ ಎಲ್ಲ ಥರ ವ್ಯೂವರ್ಸು ನಮ್ಮ ಚಾನಲಲ್ಲಿ ಇರೋದ್ರಿಂದ ನಾವು ಅದನ್ನು ರಿಕ್ವೈರ್ಮೆಂಟ್ಸ್ನ ಫುಲ್ಫಿಲ್ ಮಾಡಬೇಕಾಗುತ್ತೆ. ಸೊ ನಮಗೇನು ಬರುತ್ತೆ ಅದನ್ನು ನಾನು ಅಟ್ಲೀಸ್ಟ್ ಫುಲ್ಫಿಲ್ ಮಾಡೋಕ್ಕೆ ನನಗೆ ಇಷ್ಟ ಆಗುತ್ತೆ. ಸೊ ಹಾಗಾಗಿ ನಾ ಕೆಲವೊಂದೊಂದು ಎಲ್ಲ ಇಂಗ್ರೀಡಿಯೆಂಟ್ಸನ್ನು ಇಂಗ್ಲೀಷಲ್ಲಿನೇ ಹೇಳಿರೋದು. ಸೊ ನನಗೇನು ಕ್ವಶನ್ ಅಂದರೆ, ಇವಾಗ ನೀವು ಬರೀ ಕನ್ನಡದಲ್ಲಿ ಏನು ಮಾತಾಡಿ ಕನ್ನಡದಲ್ಲಿನೇ ಹೇಳಿ ಅಂತ ಹೇಳ್ತೀರಾ, ನೀವು ಮನೇಲಿ ಇಂಗ್ಲೀಷ್ ಪದಗಳನ್ನೇ ಬಳಸಲ್ಲ ಅಂತ ನನ್ನ ಕ್ವಶನ್ನು. ಸೊ ನಾ ಅವ್ರದ್ದು ಹೆಸರು ತೊಗೊಳಕ್ಕೆ ಇಷ್ಟಪಡಲ್ಲ, ಯಾಕಂದರೆ ನನಗೆ ಗೊತ್ತು ಏನೋ ಒಂದು ಇದರಿಂದ ಕೆಲವೊಬ್ಬರು ಕಮೆಂಟ್ಸ್ ಹಾಕಿರ್ತಾರೆ ಅಂತ. ಸೊ ಹಾಗಾಗಿ ಹೆಸರು ತೊಗೊಂಡ್ರೆ ಪಾಪ ನೀವು ತುಂಬ ಒಳ್ಳೆಯವರು ಅಂತ ನಾನು ಅಂದ್ಕೊಂಡಿದ್ದೀನಿ. ಹೆಸರು ತೊಗೊಂಡು ಪಾಪ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ಯಾರಿಗಾದರೆ ಗೊತ್ತಾದರೆ ಇವ್ರು ಈ ಥರ ಕಮೆಂಟ್ಸ್ ಹಾಕ್ತಾರೆ ಅಂತ ನಾನು ಸ್ಕ್ರೀನ್ಶಾಟ್ ತೆಗೆದುಬಿಟ್ಟು ಕಮೆಂಟ್ಸನ್ನು ತೋರಿಸೋಕೆ ತುಂಬ ಟೈಮ್ ಬೇಕಾಗಲ್ಲ. ಸೊ ನಾನು ಆ ಥರ ಮಾಡಲ್ಲ. ಹಾಗಾಗಿ ಕಮೆಂಟ್ಸನ್ನು ಹಾಕಬೇಕಾದ್ರೆ ಯೋಚನೆ ಮಾಡಿ ಕಮೆಂಟ್ಸನ್ನು ಹಾಕಿ. ನಿಮ್ಗೆ ಏನೇ ನೀಡಿದ್ರು, ಏನೇ ರಿಕ್ವೈರ್ಮೆಂಟ್ಸ್ ಇದ್ರೂ ನಮಗೆ ಹೇಳಿ, ನಾವು ಅದನ್ನು ಫುಲ್ಫಿಲ್ ಮಾಡ್ತೀವಿ. ಸೊ ಇದು ಒಂದೇ ರಿಕ್ವೆಸ್ಟು ಎಲ್ಲ ವ್ಯೂವರ್ಸ್ಗಳಿಗೆ. ಇವಾಗ ನೋಡಿ, ಹಿಟ್ಟನ್ನು ಚೆನ್ನಾಗಿ ನಾವು ಜಿಗಿಯಲ್ಲಿ ಕಲಿಸ್ಕೊಂಡಿದ್ದೀವಿ. ಇವಾಗ ಆಶಾ ಇದಕ್ಕೆ ಸ್ವಲ್ಪ ಸ್ವಲ್ಪ ತಣ್ಣೀರನ್ನೇ ಹಾಕಿಬಿಟ್ಟು ಚೆನ್ನಾಗಿ ಮಿತ್ಕೋಬೇಕು.
ಹ್ಞೂ. ಹಾಂ ಹ್ಞೂ ಹ್ಞೂ
ನೋಡಿ, ಈ ಥರ ತುಂಬ ಅಳಸು ಮಾಡ್ಕೋಬಾರ್ದು. ನೀವು ಎಷ್ಟು ಚೆನ್ನಾಗಿ ಮಿತ್ಕೋತೀರಾ ಅಷ್ಟೇ ಒಳ್ಳೆಯದು.
ಹ್ಞೂ
ಯಾರಿಗಾರು ಹುಷಾರಿಲ್ಲ ಅಂದಾಗನು ಅವರಿಗೆ ಜೋಳದ ರೊಟ್ಟಿ ಹೋಗಲ್ಲ ಅಥವಾ ಚಪಾತಿ ತಿನ್ನೋಕೆ ಬೇಜಾರಾಗುತ್ತೆ.
ಹ್ಞೂ. ಹೌದು ಹೌದು.
ಆವಾಗ ನೀವು ಈ ಥರ ಮಾಡಿಕೊಟ್ರೆ ಅವ್ರಿಗೆ ಬಾಯಿಗೆ ರುಚಿ ಬರುತ್ತೆ.
ಇದನ್ನ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಹಾಕಿ ಕಲ್ಸ್ಕೊಬೇಕಲ್ವ ಪ್ರತಿಭಾ?
ಹೌದು, ನೋಡಿ ಈ ಥರ
ನಮಗೆ ಸ್ವಲ್ಪ ತೆಳು ಅನ್ಸುತ್ತೆ ಅವಾಗಲ್ಲ?
ಸ್ವಲ್ಪ ನಿಮ್ಗೆ ಅನಿಸುತ್ತೆ, ಬಟ್ ಅದು ತೆಳು ಇರಲ್ಲ.
ಹಾಂ ಹಾಂ ಹಾಂ
ಯಾಕಂದರೆ ನಾವು ಹೆಂಗೆ ನೀರು ಹಾಕಿಬಿಟ್ಟು ಇದು ಮಿತ್ಕೋತೀವಲ್ಲ ಆಶಾ, ಇದು ಹಿಟ್ಟನ್ನು ಅದನ್ನು ಎಳ್ಕೊಳ್ಳುತ್ತೆ, ನೀರು ಅಬ್ಸರ್ವ್ ಮಾಡ್ಕೊಳ್ಳುತ್ತೆ.
ಹಾಂ. ಹಾಂ. ಓಕೆ.
ಮತ್ತು ಇನ್ನೊಂದಂದರೆ ಆಶಾ, ಮಸಾಲೆ ಖಾರಕ್ಕೆ ಸುಮಾರು ಜನ ತುಂಬ ಚೆನ್ನಾಗಿ ಪ್ರೋತ್ಸಾಹ ಕೊಟ್ಟು ಸಪೋರ್ಟ್ ಮಾಡಿ ಸುಮಾರು ಜನ ಆರ್ಡರ್ ಮಾಡಿದ್ದೀರಾ.
ಹ್ಞೂ.
ಹಾಗಾಗಿ ಅವ್ರಿಗೆಲ್ಲರಿಗೂ ಮನಪೂರ್ವಕವಾಗಿ ಧನ್ಯವಾದಗಳನ್ನ ಹೇಳ್ತೀನಿ. ಮಸಾಲೆ ಖಾರ ವಿಡಿಯೋನ ನಾನು ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಯಾರಿಗಾದರೆ ಮಸಾಲೆ ಖಾರ ಬೇಕಂದರೆ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ, ನೀವು ವಾಟ್ಸಪ್ಪಿಂದ ಮೆಸೇಜ್ ಮಾಡ್ಬೋದು. ಸುಮಾರು ಜನ ಇದ್ದಾರೆ, ಎಲ್ಲರಿಗೂ ತುಂಬ ಇಷ್ಟ ಆಗಿದೆ ಮಸಾಲೆ ಖಾರು.
ಹೌದು.
ಸೊ ಇದನ್ನು ನಾವು ಚೆನ್ನಾಗಿ ಒಂದು ನಿಮಿಷ ಮಿತ್ಕೊಂಡು ಬರೋಣ ಹೀಗೇನೆ. ಸೊ ನೋಡಿ, ಇದೊಂದು ನಿಮಿಷ ನಾನು ಚೆನ್ನಾಗಿ ಮಿತ್ಕೊಂಡು ಬಂದಿದ್ದೀನಿ, ತುಂಬ ಚೆನ್ನಾಗಿ ಸಾಫ್ಟಾಗಿದೆ. ಮತ್ತು ಇನ್ನೊಂದು ಅಂದರೆ ಆಶಾ, ನಾವು ಹಿಟ್ಟು ಚೆನ್ನಾಗಿ ಮಿದ್ದಿದ್ದೀವಿ ಇಲ್ಲೋ ಅಂತ ಹೆಂಗೆ ಗೊತ್ತಾಗುತ್ತಂದರೆ, ಇದು ಹಿಟ್ಟು ಕೈಯಲ್ಲಿ ಬೆಣ್ಣೆ ಥರ ಅನಿಸುತ್ತೆ.
ಹ್ಞೂ. ಹೌದು, ಬೆಣ್ಣೆ ಥರ ಅನ್ನಿಸ್ತದೆ ಸಾಫ್ಟಾಗಿ.
ಸೊ ಆವಾಗ ನಿಮಗೆ ಹಿಟ್ಟು ಚೆನ್ನಾಗಿ ಮಿದ್ದಿದೆ ಅಂತ ಗೊತ್ತಾಗುತ್ತೆ. ಇವಾಗ ಈ ಥರ ಮಾಡಿಕೊಂಡು ಆಶಾ, ಇದರಿಂದ ಬರೀ ಒಂದೇ ಒಂದು ಉಂಡೆನ ತಗೊಳ್ಳೋಣ.
ಹಾಂ.
ಸೊ ನೋಡಿ, ಒಂದು ಚಿಕ್ಕದು ಉಂಡೆ ತೊಗೊಂಡಿರೋದು, ಇದನ್ನು ತಗೊಂಡು ಇದನ್ನು ಪಕ್ಕಕ್ಕೆ ಇಡೋಣ ಆಶಾ. ನಾವು ಈ ಥರ ಮಾಡಿಕೊಂಡು
ಓಕೆ.
ಇವಾಗ ಮತ್ತೆ ಕೈಗೆ ಒಂದು ಸ್ವಲ್ಪ ನೀರನ್ನು ಹಾಕ್ಕೊಂಡು ಈ ಥರ ಮತ್ತೆ ಮಿದಿಬೇಕು ಬಡಿಯೋಕ್ಕಿಂತ ಮುಂಚೆ.
ಹ್ಞೂ ಹ್ಞೂ ಹ್ಞೂ. ಇದು ಚೆನ್ನಾಗಿ ಮಿದಿಲೇಬೇಕನ್ಸತ್ತಲ್ವಾ?
ಹೌದು, ಎಷ್ಟು ಚೆನ್ನಾಗಿ ಮಿದಿತೀವಿ ಅಷ್ಟು ಚೆನ್ನಾಗಿ ರೊಟ್ಟಿ ಬರುತ್ತೆ ಅಷ್ಟೇ.
ಓಕೆ. ಹ್ಞೂ ಹ್ಞೂ.
ಮತ್ತು ಕೈಗೆ ಒಂದು ಸ್ವಲ್ಪ ಈ ಥರ ನೀರನ್ನು ಹಚ್ಕೊಂಡು ನಾವು ಈ ಥರ ರೊಟ್ಟಿನ ಇದನ್ನು ಮಾಡ್ಕೋಬೇಕು. ಸೊ ನೋಡಿ, ರೊಟ್ಟಿ ಯಾರಿಗೆ ಬರಲ್ಲ ಅವ್ರಿಗಂತೇಳಿ ಇಷ್ಟು ಡಿಟೇಲಾಗಿ ನಾವು ಎಕ್ಸ್ಪ್ಲೇನ್ ಮಾಡಿರ್ತೀವಿ. ಬರೋರಿಗೆ ಕಷ್ಟ ಅನಿಸಲ್ಲ, ಬರಲಾರ್ದವ್ರಿಗೆ ನಾವು ಎಲ್ಲ ಟ್ರಿಕ್ಸು ಹೇಳಬೇಕು.
ಹೌದು.
ಅದಕ್ಕೇ ನಾವು ಕುಕ್ಕಿಂಗ್ ಚಾನಲ್ ಮಾಡ್ತಾ ಇರೋದು. ಸೊ ನೋಡಿ, ಈ ಥರ ಮಾಡಿಕೊಂಡು ಕೈಯಿಂದ ಈ ಥರ ಪ್ರೆಸ್ ಮಾಡಿ ನೋಡಿ, ನಮ್ಮದು ಒಳ್ಳೆ ರೆಡಿಯಾಗಿದೆ. ಇವಾಗ ತೆಳಗಡೆ ಆಶಾ ನಾವೇನು ಹಿಟ್ಟು ತೆಗೆದಿಟ್ಕೊಂಡಿವಲ್ಲ ಜಡಿ ಮಾಡಿರೋ ಜೋಳದ ಹಿಟ್ಟು, ಅದನ್ನು ನೀಟಾಗಿ ಎಲ್ಲ ಕಡೆ ಹಚ್ಕೊಂಡು ಇದನ್ನು ನಾವು ಬಡಿಬೇಕು.
ಹ್ಞೂ ಹ್ಞೂ ಹ್ಞೂ.
ಬಡಿಬೇಕಾದ್ರೆ ಈ ಫಿಂಗರ್ಸಿಂದನೇ ಈ ಕಡೆ ತಿರುಗಿಸ್ಕೋಬೇಕು ರೈಟ್ ಆ್ಯಂಗಲ್ಲೇ.
ಓಕೆ.
ಸೊ ಈ ಸೈಡಕ್ಕೆ ಒಂದು ಕೈ ಇಟ್ಕೋಬೇಕು, ಯಾಕಂದರೆ ಇದು ಕೈ ಯಾಕೆ ಇಡೋದಂದರೆ ಸಪೋರ್ಟಕ್ಕೆ ಇಲ್ಲಿ ಸೀಳಬಾರ್ದು ಅಂತ.
ಹಾಂ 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 ಹಾಂ.
ಸೊ ಯಾರಿಗಾರು ಬರಲ್ಲ ಅಂದ್ರೂ ಒಂದು ಕೈಯಿಂದ ನೀವು ಹಿಂಗೆ ಬಡಿಬೋದು ನೋಡಿ, ಒಂದು ಕೈಯಿಂದನೂ ನೀವು ರೊಟ್ಟಿ ಬಡಿಬೋದು.
ಹೌದು.
ಬರ್ಲಾರ್ದವರಿಗೆ ನಾವು ಒಂದೇ ಟಿಪ್ಸ್ ಹೇಳ್ತೀನಿ, ಒಂದು ಟ್ರಿಕ್ ಹೇಳ್ತೀನಿ ಆಶಾ. ನೀವು ಚಿಕ್ಕ ದುಂಡೆ ತೊಗೊಂಡು ಒಂದು ಕೈಯಿಂದ ಸ್ಟಾರ್ಟಿಂಗಲ್ಲಿ ಈ ಥರ ರೊಟ್ಟಿ ಬಡಿಯೋದನ್ನು ಕಲ್ಕೊಳ್ಳಿ.
ಹ್ಞೂ. ಹಾಂ ಹಾಂ
ಅವಾಗ ಇಷ್ಟು ಸೈಜದ ರೊಟ್ಟಿ ನಿಮ್ಗೆ ಚೆನ್ನಾಗಿ ಬಡಿಯೋದಕ್ಕೆ ಬಂತಂದರೆ ನೀವು ಎರಡು ಕೈಯಿಂದ ಬರೀ ಹಿಂಗೆ ತಿರುಗಿಸ್ಕೋತ ಹೋಗಿ ಬಡಿಬೇಕು.
ಹಾಂ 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 ಹಾಂ.
ಸೊ ನಾವು ಪರಾತದಲ್ಲಿನೂ ಈ ಥರ ರೊಟ್ಟಿ ಬಡಿಬೋದು ನೋಡ ಆಶಾ.
ಹ್ಞೂ ಹ್ಞೂ ಹ್ಞೂ.
ಗ್ಯಾಸ್ ಕಟ್ಟೆನೂ ಹೊಲ್ಸಾಗಲ್ಲ, ಆಮೇಲೆ ನೀಟಾಗಿಯೂ ಬರುತ್ತೆ.
ಹೌದು.
ನೀವು ಬೇಕಂದರೆ ಒಂದು ಕೈಯಿಂದನೂ ನೀವು ಈ ಥರ ರೊಟ್ಟಿ ಬಡ್ಕೋಬೋದು. ಎಲ್ಲೆಲ್ಲಿ ಸೀಳು ಇರುತ್ತಲ್ಲ ಅಲ್ಲಿ ಈ ಥರ ಪ್ರೆಸ್ ಮಾಡ್ಕೊಳ್ಳಿ, ಜಾಯಿಂಟ್ ಮಾಡಿ.
ಅದನ್ನು ಪ್ರೆಸ್ ಮಾಡೋದು.
ತುಂಬ ತೆಳುವಾಗಿ ತುಂಬ ಚೆನ್ನಾಗಿ ರೊಟ್ಟಿ ಆಗಿದೆ. ಸೊ ಇವಾಗ ಇದನ್ನು ಎತ್ಕೋಬೇಕು ನಾವು ರೊಟ್ಟಿನ. ನೋಡಿ, ಈ ಥರ ಎತ್ತಿ ಹಿಟ್ಟಿದ್ದಿರೋದು ಬಾಜುನ ತವೆ ಮೇಲೆ ಮೇಲ್ಗಡೆ ಬರಬೇಕು.
ಮೇಲ್ಗಡೆ ಬರಬೇಕು. ಹ್ಞೂ. ನೋಡಿ, ಇಲ್ಲೊಂದು ತವೆ ಇಟ್ಟಿದೆ. ತವೆ ತುಂಬ ಚೆನ್ನಾಗಿ ಕಾಯ್ದಿರ್ಬೇಕಲ್ವ ಪ್ರತಿಭಾ?
ತುಂಬ ಬಿಸಿಯಾಗಿ ತುಂಬ ಚೆನ್ನಾಗಿ ತವೆ ಕಾಯಬೇಕು.
ಹ್ಞೂ ಹ್ಞೂ.
ತವೆನ ಹೈ ಫ್ಲೇಮಲ್ಲಿನೇ ಇಟ್ಕೊಂಡಿರೋದು.
ಹಾಂ
ಇವಾಗ ರೊಟ್ಟಿ ಹಾಕಿದ ತಕ್ಷಣ ತವೆನ ಲೋ ಫ್ಲೇಮಲ್ಲಿ ಮಾಡ್ಕೋಬೇಕು.
ಹಾಂ ಹಾಂ
ಮಾಡ್ಕೊಂಡ್ಬಿಟ್ಟು ಇದ್ರ ಮೇಲ್ಗಡೆ ಆಶಾ ಹಿಟ್ಟು ಹತ್ತಿರುತ್ತಲ್ಲ ಕೆಳಗಡೆ, ಅದನ್ನ ಮೇಲ್ಗಡೆ ಹಾಕಿ ಈ ಥರ ಅದಕ್ಕೆ ನೀರನ್ನು ಒರೆಸ್ಕೋಬೇಕು.
ಹಾಂ ಹಾಂ.
ನಾನಿಲ್ಲೊಂದು ಕಾಟನ್ ಬಟ್ಟೆ ತೊಗೊಂಡಿದ್ದೀನಿ, ಇದರಿಂದ ಹಚ್ತಾ ಇದ್ದೀನಿ.
ಹ್ಞೂ ಹ್ಞೂ.
ನೀವು ಬೇಕಂದರೆ ಕೈಯಿಂದನೂ ಹಚ್ಕೋಬೋದು, ಬಟ್ ಕೈ ಸುಡುತ್ತೆ. ಇಲ್ಲಾಂದರೆ ಈ ಥರ ಒಂದು ಕಾಟನ್ ಬಟ್ಟೆಯಿಂದ ಹಚ್ಕೊಳ್ಳಿ.
ಹಾಂ.
ನೀರಿಗೆ ಎತ್ತಿಬಿಟ್ಟು ಹಚ್ಕೋಬೇಕು ಈ ಥರ.
ಹ್ಞೂ ಹ್ಞೂ.
ಸೊ ನೀರು ಹಚ್ಚಿದ ನಂತರ ನಾವು ಹೈ ಫ್ಲೇಮಲ್ಲಿ ಇಟ್ಕೊಂಡು ರೊಟ್ಟಿನ ಬೇಯಿಸ್ಬೇಕು. ಸೊ ನೋಡಿ, ಮೇಲ್ಗಡೆ ನೀರು ಹಚ್ಕೊಂಡಿರೋದು ಒಣಗಿರುತ್ತಲ್ಲ, ಆ ಟೈಮಲ್ಲಿ ನಾವು ಇದನ್ನು ಟರ್ನ್ ಮಾಡ್ಕೋಬೇಕು ಈ ಥರ.
ಹಾಂ.
ಆಮೇಲೆ ಫ್ಲೇಮನ್ನು ಒಂದೇ ಫ್ಲೇಮ್ ಇಟ್ಕೊಳ್ಳಿ, ಹೈ ಫ್ಲೇಮೇ ಇಟ್ಕೊಳ್ಳಿ.
ಹ್ಞೂ ಹ್ಞೂ ಹ್ಞೂ.
ಸೊ ನೋಡಿ, ಇವಾಗ ಇದನ್ನು ಬೇಯೋ ತನಕ ಇಲ್ಲೊಂದು ನಾನು ನಿಮಗೆ ಮಸಾಲೆ ಖಾರದ ವಿಡಿಯೋದು ಕ್ಲಿಪ್ಪನ್ನು ತೋರಿಸ್ತೀನಿ, ಅದನ್ನು ನೋಡಿ. ಯಾರಿಗಾದರೆ ಬೇಕಂದರೆ ನೀವು ವಾಟ್ಸಪ್ ನಂಬರ್ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ನೀವು ಅಲ್ಲಿ ಆರ್ಡರನ್ನು ಪ್ಲೇಸ್ ಮಾಡ್ಬೋದು. ಸೊ ನಿಮ್ಮ ಮನೆಗೆ ನಿಮ್ಮ ಡೋರ್ ಸ್ಟೆಪ್ಪಕ್ಕೆ ನಿಮ್ಮದು ಪಾರ್ಸೆಲ್ ಬರುತ್ತೆ.
ಸೊ ನೋಡಿ, ನಮ್ಮದು ಎರಡು ಮಸಾಲೆ ಖಾರ ಮಾಡಾಗಿದೆ. ಇದು ಈರುಳ್ಳಿ ಬೆಳ್ಳುಳ್ಳಿ ಹಾಕಿ ಮಾಡ್ಕೊಂಡಿರುವಂಥ ಮಸಾಲೆ ಖಾರ, ಇದು ಒಣ ಮಸಾಲೆ ಖಾರ.
ಓಕೆ.
ಇದು ಆದ್ರೂ 4 ವರ್ಷ ಇಟ್ಕೋಬೋದು, ಇದನ್ನಾದ್ರೂ 2 ವರ್ಷ ಇಟ್ಕೋಬೋದು.
ಓಕೆ.
ಸೊ ಇವಾಗ ಇದು ರೊಟ್ಟಿ ತುಂಬ ಚೆನ್ನಾಗಿ ಬೆಂದಿದೆ ನೋಡಿ. ಈ ಥರ ಒಂದು ಸ್ವಲ್ಪ ಪ್ರೆಸ್ ಮಾಡ್ಕೋಬೇಕು. ಸೊ ಇದೇ ಎಲ್ಲ ಜೋಳದ ರೊಟ್ಟಿ ಪ್ಲೇನ್ ತಿನ್ನೋದಕ್ಕಿಂತ ಒಳಗಡೆ ಸಬ್ಬಸಿಗೆ ಸೊಪ್ಪು, ಮೆಂತ್ಯ ಸೊಪ್ಪು ಹಾಕಿಬಿಟ್ಟು ಇಟ್ಟು ಹೆಲ್ದಿಯಾಗಿಯೂ ನಾವು ರೊಟ್ಟಿನ ಬಡ್ಕೋಬೋದು. ಇವಾಗ ಇದನ್ನು ತಿರುಗಿಸ್ಕೊಂಡು ಸ್ವಲ್ಪ ಬಟ್ಟೆಯಿಂದ ನಿಧಾನಕ್ಕೆ ಇದನ್ನು ಪ್ರೆಸ್ ಮಾಡ್ತಾ ಹೋದರೆ ಇದನ್ನು ಚೆನ್ನಾಗಿ ಊದ್ಕೊಂಡು ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ರೊಟ್ಟಿ ಊದಿದೆ ಅಂತ, ತುಂಬ ಚೆನ್ನಾಗಿ ಊದಿದೆ ರೊಟ್ಟಿ ನೋಡಾಶ, ಟಮ್ ಅಂತ ಉಬ್ಬಿದೆ.
ಹೌದು.
ಸೊ ಇವಾಗ ಈ ರೊಟ್ಟಿನ ಪಕ್ಕಕ್ಕಿಟ್ಟು ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ ಬನ್ನಿ. ಸೊ ನೋಡಿ, ನಮ್ಮದು ಎಲ್ಲ ಮೆಂತ್ಯ ಸೊಪ್ಪು ಹಾಕಿ ಜೋಳದ ರೊಟ್ಟಿ ಮಾಡಿ ರೆಡಿ ಆಗಿದೆ. ಸೊ ಇವಾಗ ಇದು ರೊಟ್ಟಿ ಮಾಡ್ಕೊಂಡಾದ ನಂತರ ಈ ರೊಟ್ಟಿನ ಪಕ್ಕಕ್ಕಿಟ್ಟು ಇವಾಗ ಮತ್ತೆ ಇದೇ ತವೆ ಒಳಗಡೆ ನಾವು ಒಂದು ಸ್ವಲ್ಪ ಎಣ್ಣೆನ ಹಾಕೊಳ್ಳೋಣ. ನೋಡಿ, ಒಂದು ಸ್ವಲ್ಪ ಎಣ್ಣೆನ ಹಾಕೊಂಡಿರೋದು. ನಮ್ಮ ಊರಲ್ಲಿ ಹೆಂಗಂದ್ರೆ ಆಶಾ, ಇನ್ನೊಂದು ಬಾಣಲಿನೇ ಮಾಡಲ್ಲ, ತವೆದಲ್ಲಿ ಅದೇ ರೊಟ್ಟಿ ಮಾಡಿಕೊಂಡು ಅದರಲ್ಲಿನೇ ಪಲ್ಯ ಒಗ್ಗರಣೆ ಹಾಕೋದು.
ಹ್ಞೂ. ತವೆದಲ್ಲೇ ಮಾಡೋದಾ? ಓಕೆ.
ಸೊ ಇದಕ್ಕೆ ಒಂದು ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, ಸ್ವಲ್ಪ ಬೆಳ್ಳುಳ್ಳಿ ಜಜ್ಜಿಬಿಟ್ಟು ಹಾಕೊಳ್ಳೋಣ, ಸ್ವಲ್ಪ ಕರಿಬೇವು. ಇವಾಗ ನೋಡಿ, ಇದಕ್ಕೇನೆ ಸಣ್ಣದಾಗಿ ಕಟ್ ಮಾಡ್ಕೊಂಡ್ರಂಥ ಈರುಳ್ಳಿ ಇಷ್ಟನ್ನು ಹಾಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನನಗೆ ಇನ್ನೂ ಒಂದೆರಡು ಕಮೆಂಟ್ಸ್ ಏನು ಬಂದಿವೆ ಅಂದರೆ ಆಶಾ, ಉತ್ತರ ಕರ್ನಾಟಕದ ಮಸಾಲೆ ಖಾರನ ಯಾವ ಥರ ಯೂಸ್ ಮಾಡ್ತೀರಿ ಅದು ಇನ್ನೊಂದು ಸರ್ತಿ ಹೇಳಿ ಅಂತ ಮೆಸೇಜ್ ಬಂದಿತ್ತು.
ಹ್ಞೂ. ಓಕೆ.
ಸೊ ಇವತ್ತೇ ನಾವು ಉತ್ತರ ಕರ್ನಾಟಕದ ಮಸಾಲೆ ಖಾರನ ಬಳಸ್ಬಿಟ್ಟು ಈಸಿಯಾಗಿ ನಾವು ಯಾವ ಥರ ಪಲ್ಯನ ಮಾಡೋದು ಅಂತ ಇವತ್ತು ತೋರಿಸ್ತಾ ಇದ್ದೀನಿ.
ಹ್ಞೂ.
ಅದಕ್ಕೆ ನಾನು ಇವತ್ತೇ ಮೆಂತ್ಯ ಸೊಪ್ಪು ಹಾಕಿರೋದು, ಬಡ್ದಿರೋ ಜೋಳದ ರೊಟ್ಟಿ ಮತ್ತು ಉತ್ತರ ಕರ್ನಾಟಕದ ಇನ್ನೊಂದು ಮಸಾಲೆ ಖಾರನ ಯೂಸ್ ಮಾಡಿಬಿಟ್ಟು ನಾವು ಯಾವ ಥರ ಅಡುಗೆ ಮಾಡೋದು ಅಂತ ಇಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಬೆಳ್ಳುಳ್ಳಿ ನೋಡಿ ಎಷ್ಟು ಬೇಗ ಈ ಕಬ್ಬಿಣ ತವೆ ಒಳಗಡೆ ಆಶಾ ಕೆಂಪಾಗುತ್ತಂದರೆ, ಹೌದು, ತುಂಬ ಚೆನ್ನಾಗಿ ಕೆಂಪಾಗಿದೆ.
ಹೌದು, ಈರುಳ್ಳಿನೂ ಕೆಂಪಾಯ್ತು ನೋಡು.
ಇವಾಗ ನಾವು ಇದಕ್ಕೆ ಒಂದು ಸ್ವಲ್ಪ ಟೊಮೆಟೊನ ಹಾಕೊಳ್ಳೋಣ. ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋಂಥ ಒಂದು ಟೊಮೆಟೊ, ಇದನ್ನು ಕೂಡ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ನೋಡಿ, ಇದೆಲ್ಲ ಚೆನ್ನಾಗಿ ಬೆಂದಿದೆ. ಸೊ ಇವಾಗ ಆಶಾ ಫ್ಲೇಮನ್ನು ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ.
ಓಕೆ.
ಇಲ್ಲಿ ನಾನು ಸೋಯಾ ಕಾಳನ್ನು ತಗೊಂಡಿದ್ದೀನಿ ಆಶಾ. ನಾನು ಸೋಯಾನು ರಾತ್ರಿ ಎಲ್ಲ ನೆನೆಸಿದ್ದೀನಿ, ನೈಟಿಗೆ ನೆನೆಸಿ ಇವಾಗ ಬೆಳಗ್ಗೆಗೆ ಕುದಿಸಿರೋದು.
ಹ್ಞೂ ಹ್ಞೂ ಹ್ಞೂ. ಎಷ್ಟು ವಿಸಲ್ ಪ್ರತಿಭಾ?
ಇದನ್ನು ಒಂದು 7ರಿಂದ 8 ವಿಸಲ್ ನಾನು ತಗೊಂಡಿದ್ದೀನಿ ಲೋ ಫ್ಲೇಮಲ್ಲಿ.
ಓಕೆ.
ಸೊ ಇಲ್ಲಿ ನಾನು ಸೋಯಾ ಬಳಸ್ತಾ ಇದ್ದೀನಿ. ನೀವು ಬೇಕಂದರೆ ಬದನೆಕಾಯಿ ಹಾಕೋಬೋದು, ಹೀರೆಕಾಯಿ ಹಾಕೋಬೋದು, ತೊಗರಿಬೇಳೆ ನೆನೆಸ್ಬಿಟ್ಟು ಹಾಕೋಬೋದು, ಕಡಲೆಕಾಳು ಹಾಕೋಬೋದು, ನಿಮ್ಗೆ ಯಾವ್ದು ಬೇಕು ಅದನ್ನು ಹಾಕೋಬೋದು.
ಕಡಲೆಕಾಳು? ಓಕೆ.
ಈವನ್ ನೀವು ಇಲ್ಲಿ ಕ್ಯಾಬೇಜು ಕೂಡ ಹಾಕೋಬೋದು.
ಹ್ಞೂ ಹ್ಞೂ. ಓಕೆ.
ಸೊ ಇಲ್ಲಿ ನಾನು ಸೋಯಾ ಕಾಳನ್ನು ಕುದಿಸಿದ್ದೆ, ಅದನ್ನು ಹಾಕೋತಾ ಇದ್ದೀನಿ. ಇವನ್ ಗೋರೆಕಾಯಿ ಬರುತ್ತಲ್ಲ, ಅದನ್ನು ಹಾಕೋಬೋದು.
ಹ್ಞೂ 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 ಹ್ಞೂ.
ಸೊ ನೋಡಿ, ಎಲ್ಲ ಸೋಯಾ ಕಾಳನ್ನು ನಾನು ಹಾಕ್ಕೊಂಡಿದ್ದೀನಿ. ಹಾಕೊಂಡ ನಂತರ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಓಕೆ.
ಇವಾಗ ಆಶಾ ಇದಕ್ಕೇ ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ಳೋಣ. ರುಚಿ ನೋಡಿ ಉಪ್ಪನ್ನು ಹಾಕ್ಕೊಳ್ಳಿ. ಇಲ್ಲಿ ನಾನು ಉಪ್ಪೇ ಸ್ವಲ್ಪ ಹಾಕೋತೀನಿ, ಯಾಕಂದರೆ ನಮ್ಮ ಮಸಾಲೆ ಖಾರಲ್ಲಿ ಸ್ವಲ್ಪ ಉಪ್ಪಿರುತ್ತೆ.
ಮತ್ತೆ ಬೇಯುವಾಗ ಹಾಕಿದ್ದ?
ಇಲ್ಲ, ಬಯೋ ಒಳಗೆ ಹಾಕಿಲ್ಲ.
ಓಕೆ.
ನೋಡಿ, ಉಪ್ಪನ್ನು ಹಾಕ್ಕೊಂಡು ಇದನ್ನು ಮಿಕ್ಸ್ ಮಾಡ್ಕೊಂಡಿರೋದು. ಇವನ್ ಹೆಸರು ಕಾಳು ಕೂಡ ಕುದಿಸ್ಬಿಟ್ಟು ನೀವು ಈ ಥರ ಹಾಕ್ಕೊಂಡು ಮಾಡ್ಕೋಬೋದು.
ಓಕೆ.
ಸೊ ಇವಾಗ ಇದನ್ನು ಈ ಥರ ಸ್ಪ್ರೆಡ್ ಮಾಡ್ಕೊಳ್ಳೋಣ ಒಂದು ಸ್ವಲ್ಪ. ನೋಡಿ, ಒಂದು ಸ್ವಲ್ಪ ಅರಿಶಿಣದ ಪುಡಿ ಉದುರಿಸ್ಕೊಳ್ಳೋಣ. ಇವಾಗ ಇದಕ್ಕೇನೆ ಉತ್ತರ ಕರ್ನಾಟಕದ ಸ್ಪೆಷಲ್ ಮಸಾಲೆ ಖಾರ ಇದನ್ನು ಕೂಡ ಇದೇ ಥರ ಹಾಕ್ಕೊಳ್ಳೋಣ. ಇಲ್ಲಿ ನೀವು ಖಾರ ನೋಡಿ ಹಾಕ್ಕೊಳ್ಳಿ. ಈ ಥರ ಗಂಟಿದ್ರೆ ಕೈಯಿಂದ ಒಂದು ಸ್ವಲ್ಪ ಒಡೆದು ಬಿಡಿ. ಇವಾಗ ಇದಕ್ಕೇನೆ ಉಚ್ಚೆಳ್ಳದ ಪುಡಿ ಆಶಾ
ಓಕೆ.
ಸ್ವಲ್ಪ ಉದುರಿಸ್ಕೊಳ್ಳೋಣ. ಇಷ್ಟೆಲ್ಲ ಹಾಕ್ಕೊಂಡು ಫ್ಲೇಮನ್ನು ಲೋ ಅಲ್ಲಿ ಇಟ್ಕೊಂಡು ಮೇಲ್ಗಡೆ ಒಂದು ಲಿಡ್ಡನ್ನು ಮುಚ್ಚಿ ಒಂದು ನಿಮಿಷ ಇದೇ ಥರ ಬಿಟ್ಟುಬಿಡಬೇಕು, ಸಾಕು.
ಹಾಂ, ಒಂದು ನಿಮಿಷ ಸಾಕಲ್ಲ? ಓಕೆ.
ಯಾಕಂದರೆ ಆಲ್ರೆಡಿ ಕಾಳು ಕುದ್ದಿರೋದಿದೆ, ಹಾಗಾಗಿ ನೋಡಿ ಒಂದು ನಿಮಿಷ ಆಗಿದೆ.
ಹಾಂ ಹಾಂ.
ಇವಾಗ ತಕ್ಕೊಂಡ್ಬಿಟ್ಟು ಇದನ್ನು ನೀಟಾಗಿ ಇವಾಗ ಮಿಕ್ಸ್ ಮಾಡ್ಕೊಳ್ಳೋದು ಆಶಾ.
ಹ್ಞೂ ಹ್ಞೂ ಘಮ್ ಅಂತ ಇದೆ ಪ್ರತಿಭಾ.
ಹೌದು, ಕಲರ್ ನೋಡು.
ಹ್ಞೂ.
ಇನ್ನೊಂದು ಯಾವುದೇ ಮಸಾಲೆ ಹಾಕಿಲ್ಲ, ಬರೀ ಉತ್ತರ ಕರ್ನಾಟಕದ ಸ್ಪೆಷಲ್ ಮಸಾಲೆ ಹಾಕಿರೋದು ಅಷ್ಟೇ.
ಹೌದು.
ಸೊ ಇದನ್ನು ನೀಟಾಗಿ ಇವಾಗ ಮಿಕ್ಸ್ ಆಗಿದೆ ನೋಡಿ.
ಹೌದು.
ನೀವು ಬೇಕಂದರೆ ಇದ್ರ ಒಳಗಡೆ ಮೆಂತ್ಯ ಸೊಪ್ಪು ಹಾಕೋಬೋದು, ಸಬ್ಬಸಿಗೆ ಸೊಪ್ಪು ಹಾಕೋಬೋದು. ಕಲರ್ ನೋಡಿದ್ರೇ ಗೊತ್ತಾಗಿರ್ಬೋದು ನಿಮಗೆ ನಮ್ಮ ಮಸಾಲೆ ಎಷ್ಟು ಚೆನ್ನಾಗಾಗಿದೆ ಅಂತ. ಮತ್ತು ಇನ್ನೊಂದಂದರೆ ಈ ಪುಡಿಗೆ ಮಸಾಲೆ ಖಾರಕ್ಕೆ ನಾವು ಮೆಣಸಿನ್ಕಾಯಿನ ನಮ್ಮ ಸೈಡ್ ಹೊಲದಲ್ಲಿ ಏನು ಬೆಳೀತಾರಲ್ಲ ಆಶಾ, ಅದನ್ನೇ ತಂದು ಮಸಾಲೆ ಮಾಡಿರೋದು, ಅದೇ ಮೆಣಸಿನ್ಕಾಯಿನ ಯೂಸ್ ಮಾಡಿರೋದು.
ಹ್ಞೂ. ಹಾಂ ಹಾಂ ಹಾಂ. ಓಕೆ.
ಇದಕ್ಕೆ ಇವಾಗ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಫ್ಲೇಮನ್ನು ಆಫ್ ಮಾಡ್ಕೊಳ್ಳೋಣ. ಇದನ್ನು ಒಂದು ಸರ್ತಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸೊ ನಮ್ಮದು ಬಿಸಿ ಬಿಸಿ ಮೆಂತ್ಯ ಸೊಪ್ಪು ಹಾಕಿ ಮಾಡ್ಕೊಂಡಿರುವಂಥ ಬಡ್ದಿರೋ ಜೋಳದ ರೊಟ್ಟಿ ಮತ್ತು ಸೋಯಾಬೀನದ್ದು ಉತ್ತರ ಕರ್ನಾಟಕ ಸ್ಪೆಷಲ್ ಪಲ್ಯ ರೆಡಿಯಾಗಿದೆ. ಅದೂ ತವಾ ಫ್ರೈಯಲ್ಲಿ.
ಹೌದು.
ಸೊ ಕಬ್ಬಣ ತವೆಯಲ್ಲಿ ಮಾಡ್ಕೊಂಡಿರೋಂಥದ್ದು. ಸೊ ಇವಾಗ ಇದನ್ನು ಯಾವ ಥರ ತಿನ್ನೋದು ಅಂತ ನೋಡೋಣ ಬನ್ನಿ. ಸೊ ನೋಡಿ, ನಮ್ಮದು ಬಿಸಿ ಬಿಸಿ ಮೆಂತ್ಯ ಸೊಪ್ಪು ಹಾಕಿ ಬಡ್ದು ಮಾಡ್ಕೊಂಡಿರುವಂಥ ಜೋಳದ ರೊಟ್ಟಿ ಎಷ್ಟು ಸೂಪರ್ ಆಗಿ ಆಗಿದೆ ಅಂತ ನೋಡಿ. ಸೂಪರ್ ಸಾಫ್ಟ್ ಆಗಿದೆ, ತುಂಬ ಸಾಫ್ಟ್ ಆಗಿದೆ ರೊಟ್ಟಿ ನೋಡಿ. ಎಲ್ಲಾದರೆ ನೀವು ಪ್ರಯಾಣಕ್ಕೆ ಒಯ್ಬೇಕಂದ್ರೂ ಒಂದು ಹನಿ ಎಣ್ಣೆ ಇಲ್ಲದೆ ಮಾಡ್ಕೊಂಡಿರುವಂಥದ್ದು ಈ ಜೋಳದ ರೊಟ್ಟಿ. ಆ್ಯಕ್ಚುಲಿ ಬಡಿದ್ಬಿಟ್ಟು ಮಾಡ್ಕೊಂಡಿರುವಂಥದ್ದು. ಸೊ ಇದನ್ನು ನೀವು ಎಲ್ಲಾದರೆ ಪ್ರಯಾಣಕ್ಕೆ ಹೋಗ್ಬೇಕಾದ್ರೆ ಸ್ವಲ್ಪ ಈ ಥರ ಬಡಿದ್ಬಿಟ್ಟು ಬಿಸಿಲಿಗೆ ಹಾಕ್ಕೊಂಡು ಖಡಕ್ ಮಾಡ್ಕೊಂಡು ಹೋದರೆ ನಿಮ್ಗೆ 15-20 ದಿವಸ ಆದ್ರೂ ಏನೂ ಆಗಲ್ಲ.
ಹೌದು, ಕರೆಕ್ಟ್.
ಸೊ ಇವಾಗ ಇದಕ್ಕೇ ಇದ್ರ ಮೇಲ್ಗಡೆ ಇಲ್ಲಿ ನಾವು ಇವಾಗ ಉತ್ತರ ಕರ್ನಾಟಕದ ಸ್ಟೈಲಲ್ಲಿ ಮಾಡ್ಕೊಂಡಿರುವಂಥ soybean palya.
ಉತ್ತರ ಕರ್ನಾಟಕದ ಸ್ಪೆಷಲ್ ಮಸಾಲೆ ಬಳಸ್ಬಿಟ್ಟು ಮಾಡ್ಕೊಂಡಿರುವಂಥ ಈ ಪಲ್ಯ. ಸೊ ನೋಡಿದ್ರಲ್ಲ ಉತ್ತರ ಕರ್ನಾಟಕದ ಮಸಾಲೆ ಖಾರನ ಯಾವ ಥರ ಬಳಸಿ ನಾವು ಪಲ್ಯಗಳನ್ನ ಈಸಿಯಾಗಿ ಮಾಡ್ಕೋಬೋದು ಅಂತ. ಸೊ ಇದು ಒಂದು ಮಸಾಲೆ ಇದ್ದರೆ ಸಾಕು, ಇನ್ನೊಂದು ಮಸಾಲೆ ಅವಶ್ಯಕತೆ ನಮಗಿಲ್ಲ. ಮತ್ತು ಇನ್ನೊಂದು ಅಂದರೆ ಆಶಾ, ಈ ಥರ ರೊಟ್ಟಿಗೆ ಈ ಥರ ಮಸಾಲೆ ಖಾರ ಹಾಕಿ ನಾವು ಏನು ಪಲ್ಯಗಳು ಮಾಡ್ತೀವಲ್ಲ, ಬೆಸ್ಟ್ ಕಾಂಬಿನೇಷನು.
ಹಾಂ ಹಾಂ ಹೌದು.
ಸೊ ನೋಡಿ, ರೊಟ್ಟಿ ಮತ್ತು ಪಲ್ಯ ಬೇಕಂದರೆ ಮೊಸರು ಚಟ್ನಿ ಪುಡಿ ಹಾಕ್ಕೊಂಡು ನಾವು ತಿನ್ಕೋಬೋದು ಆಶಾ. ನೋಡಿ ಎಷ್ಟು ಸೂಪರಾಗಿದೆ ನೋಡಿ ಆಶಾ,
ತುಂಬ ಚೆನ್ನಾಗಿದೆ ಪ್ರತಿಭಾ.
ಚೆನ್ನಾಗಿದೆಯಾ?
ಆ ಜೋಳದ ರೊಟ್ಟಿಗೆ ಬೆಳ್ಳುಳ್ಳಿ ಮೆಂತ್ಯ ಸೊಪ್ಪಿನ ಫ್ಲೇವರು ಸಖತ್ತಾಗಿ ಬರ್ತಾಯಿದೆ.
ಓಕೆ, ಪಲ್ಯ ಹೆಂಗೆ ಅನ್ನಿಸ್ತಾ ಇದೆ ಉತ್ತರ ಕರ್ನಾಟಕದ್ದು ಖಾರದ ಪುಡಿ ಹಾಕಿ ಮಾಡಿರೋದು?
ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಸಖತ್ತಾಗಿದೆ, ತುಂಬ ಚೆನ್ನಾಗಾಗಿದೆ, ಅಷ್ಟು ಸಖತ್ತಾಗಿದೆ ಪಲ್ಯ. ಇದು ನೋಡಿ ಮುರಿದು ಬಿಟ್ಟು ತೋರಿಸ್ತೀನಿ, ಆಮೇಲೆ ಮುರಿದ್ಬಿಟ್ಟು ತೋರಿಸಿದಾಗ ಆಶಾ ಇದು ನೋಡಿ ಉಬ್ಬಿರುತ್ತಲ್ಲ ನೋಡಿ ಎಷ್ಟು ಚೆನ್ನಾಗಿ ಲೇಯರ್ಗಳನ್ನ ಬಿಟ್ಕೊಂಡಿದೆ ಅಂತ, ತುಂಬ ಚೆನ್ನಾಗಾಗಿದೆ.
ಆ ಲೇಯರ್ಗಳು ಕಾಣುತ್ತೆ ನೋಡಿ.
ಸೊ ಈ ಥರ ಹೆಲ್ದಿ ರೊಟ್ಟಿನ ಮೆಂತ್ಯ ಸೊಪ್ಪು ಹಾಕಿ ಮಾಡ್ಕೊಳ್ಳಿ. ಆಮೇಲೆ ಈ ಥರ ಒಂದು ಉತ್ತರ ಕರ್ನಾಟಕದ್ದು ಮಸಾಲೆ ಖಾರ ಇದ್ದರೆ ಈ ಥರ ಪಲ್ಯಗಳನ್ನ ಮಾಡ್ಕೊಳ್ಳಿ, ದಿಢೀರಂತ ಆಗುತ್ತೆ.
ಹೌದು.
ಆಮೇಲೆ ಆಫೀಸ್ಗೆ ಹೋಗೋರಿಗೆ, ಮಕ್ಕಳಿಗೆ ಲಂಚ್ ಬಾಕ್ಸಕ್ಕೆ ತುಂಬ ಬೇಗ ಆಗುತ್ತೆ ಈ ಪಲ್ಯ.
ಹ್ಞೂ ಹ್ಞೂ ಹ್ಞೂ
ಹೊಸ ಟೇಸ್ಟ್ ಇದೆ, ಸಖತ್ತಾಗಿದೆ. ಸೊ ನಿಮಗೆ ಇವತ್ತಿನ ಈ ಸ್ಪೆಷಲ್ ಉತ್ತರ ಕರ್ನಾಟಕದ ಊಟ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಇನ್ನೂ ನಮ್ಮ ಚಾನಲ್ನ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ Wishful Aduge Manege.
thank you.
Thank you.